Welcome to Amma and Usha's Kitchen. ಇವತ್ತು ನಾನು ನಮ್ಮನೇಲಿ ಟೊಮೆಟೊ ಗೊಜ್ಜು, ಟೊಮೆಟೊಕರ್ರಿ ಮಾಡ್ತಾಯಿದ್ವಿ. ಸೊ ಅದೇ ರೆಸಿಪಿ ನಿಮಗೆ ತೋರಿಸೋಣ, ನಾವು ಹೇಗೆ ಮಾಡೋ ವಿಧಾನ ಅಂತ ಹೇಳ್ತಾ. ಮೊದಲಿಗೆ ನಾನು ಮೆಣಸಿನ್ಕಾಯಿ ಮತ್ತು ಈರುಳ್ಳಿ, ಟೊಮ್ಯಾಟೊ ಎಲ್ಲ ಚಾಪ್ ಮಾಡಿಟ್ಟಿದ್ದೀನಿ. ಈಗ ಒಂದು ವೆಸಲ್ಗೆ ಎಣ್ಣೆ ಹಾಕಿದ್ದೆ. ಎಣ್ಣೆ ಬಿಸಿಯಾದ ನಂತರ ಸಾಸಿವೆ, ಜೀರಿಗೆ ಆ್ಯಡ್ ಮಾಡಿದ್ದೀನಿ. ಈಗ ಕಡಲೆಬೇಳೆ, ಉದ್ದಿನಬೇಳೆ ಆ್ಯಡ್ ಮಾಡಿದ್ದೀನಿ. ಇದೊಂದು ಸ್ವಲ್ಪ ಚಿಟಪಟ ಅಂತ ಆದಮೇಲೆ ಗ್ರೀನ್ ಚಿಲ್ಲೀಸ್, ಹಸಿಮೆಣಸಿನ್ಕಾಯಿ ಮತ್ತು ಕರಿಬೇವು, ಕರಿ ಲೀವ್ಸ್. ಇದು ಸ್ವಲ್ಪ ಫ್ರೈ ಆದ ನಂತರ ನಾನಿಲ್ಲಿ ಚಾಪ್ ಮಾಡಿ ಇಟ್ಕೊಂಡಿರೋಂಥ ಆನಿಯನ್ಸ್ನ ಇಲ್ಲಿ ನಾನು ಆ್ಯಡ್ ಮಾಡ್ತಾಯಿದ್ದೀನಿ. ಒಂದು ಈರುಳ್ಳಿ ಇಲ್ಲಿ ಆ್ಯಡ್ ಮಾಡ್ತಿರೋದು. ಮತ್ತು ಇಲ್ಲೊಂದು ಫೈವ್ ಟೊಮ್ಯಾಟೋಸ್ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈರುಳ್ಳಿ ಸ್ವಲ್ಪ ಚೆನ್ನಾಗಿ ಗೋಲ್ಡನ್ ಬ್ರೌನ್ ಬರೋ ತನಕ ಫ್ರೈ ಆಗಬೇಕು. ರುಚಿಗೆ ತಕ್ಕಷ್ಟು ಉಪ್ಪು, ಸಾಲ್ಟ್ ಆ್ಯಡ್ ಮಾಡಿದ್ಮೇಲೆ ಚೆನ್ನಾಗಿ ಒಂದು ಸ್ಟರ್ ಮಾಡ್ತಾ ಇರಬೇಕು. ಈಗ ಒಂದು ಸ್ಪೂನ್ ಜಿಂಜರ್ ಗಾರ್ಲಿಕ್, ಈಗ ಟರ್ಮರಿಕ್ ಅರಿಶಿನ ಆ್ಯಡ್ ಮಾಡ್ತಾಯಿದ್ದೀನಿ. ಚೆನ್ನಾಗೊಂದು ಮಿಕ್ಸ್ ಮಾಡ್ತಾ ಇರಬೇಕು. ಈಗ ಫೈನಲಿ ಚಾಪ್ ಮಾಡಿ ಇಟ್ಕೊಂಡಿರುವಂಥ ಟೊಮ್ಯಾಟೋಸ್ ಆ್ಯಡ್ ಮಾಡ್ತಾಯಿದ್ದೀನಿ. ಟೊಮ್ಯಾಟೋಸ್ ಎಲ್ಲ ವೆಸಲ್ಗೆ ಆ್ಯಡ್ ಮಾಡಿದ್ಮೇಲೆ ಚೆನ್ನಾಗಿ ಒಂದು ಮಿಕ್ಸ್ ಮಾಡಬೇಕು. ಟೊಮ್ಯಾಟೋಸಲ್ಲೇ ನೀರಿನ ಅಂಶ ಇರೋದ್ರಿಂದ ಅದೇ ನೀರು ಬಿಟ್ಕೊಳ್ಳುತ್ತೆ. ಸೊ ಸ್ವಲ್ಪ ಹಾಗೆ ಹೈ ಫ್ಲೇಮಲ್ಲೇ ಇದು ಮಾಡ್ತಾ ಸ್ಟರ್ ಮಾಡ್ತಾ ಒಂದು ಪ್ಲೇಟು ಆರ್ ವೆಸಲ್ ಏನಾದ್ರು ಕವರ್ ಮಾಡಬೇಕು, ಅದು ನೀರೆಲ್ಲ ಬಿಟ್ಕೊಳ್ಳುತ್ತೆ. ಈಗ ಪ್ಲೇಟಿಂದ ಕವರ್ ಮಾಡ್ತಿದ್ದೀನಿ. ಮತ್ತು ಒಂದು ಸ್ವಲ್ಪ ಒಂದು ಫ್ಯೂ ಮಿನಿಟ್ಸ್ ನಂತರ ಓಪನ್ ಮಾಡ್ತಿದ್ದೀನಿ. ಈಗ ನೋಡಿ, ನೀರಿನ ಅಂಶ ಎಲ್ಲ ಫುಲ್ ಫುಲ್ ಟೊಮ್ಯಾಟೊ ಎಲ್ಲ ಸ್ಮ್ಯಾಶ್ ಆಗಿದೆ. ಈಗ ಇನ್ನೊಂದು ಸ್ವಲ್ಪ ಸ್ಮ್ಯಾಶ್ ಮಾಡಿಬಿಡೋಣ. ಈಗ ಒಂದು half tablespoon of chilli powder, ಖಾರದ ಪುಡಿ. ಈಗ ಗರಂ ಮಸಾಲ ಆ್ಯಡ್ ಮಾಡ್ತಾಯಿದ್ದೀನಿ, ಒಂದು ಟೇಬಲ್ ಸ್ಪೂನ್. ಚೆನ್ನಾಗೊಂದು ಮಿಕ್ಸ್ ಮಾಡಬೇಕು. ಈ ಟೊಮ್ಯಾಟೊ ಗೊಜ್ಜು ದೋಸೆಗೆ, ಚಪಾತಿಗೆ ಚೆನ್ನಾಗಿರುತ್ತೆ. ಮತ್ತು ಈ ಗೊಜ್ಜಿಗೆ ಸ್ವಲ್ಪ ರೈಸ್ ಏನಾದ್ರು ಮಿಕ್ಸ್ ಮಾಡಿದ್ರೆ ಮಕ್ಕಳಿಗೆ ಲಂಚ್ ಬಾಕ್ಸಿಗೂ ರೆಡಿ ಆಗುತ್ತೆ. ಈಗ ಕೊರಿಯಾಂಡರ್, ಕೊತ್ತಂಬರಿ ಸೊಪ್ಪು.
ಚೆನ್ನಾಗೊಂದು ಮಿಕ್ಸ್ ಮಾಡಬೇಕು. ನಮ್ಮದು ಇನ್ನೇನು ಟೊಮ್ಯಾಟೊಕರ್ರಿ ರೆಡಿಯಾಗಿದೆ. ನೀವಿಲ್ಲಿ ಅಬ್ಸರ್ವ್ ಮಾಡಿರಬೇಕು, ನಾನಿಲ್ಲಿ ಒನ್ ಡ್ರಾಪ್ ಆಫ್ ನೀರು ನೀರನ್ನು ಏನೂ ಉಪಯೋಗಿಸಿಲ್ಲ. ಟೊಮ್ಯಾಟೊನಲ್ಲಿ ನೀರಿರುತ್ತೆ, ಸೊ ಆ ನೀರಿಂದಾನೇ ಅದು ಚೆನ್ನಾಗಿ ಬೆಂದಿದೆ. ನೀರನ್ನು ಇಲ್ಲಿ ಉಪಯೋಗಿಸದೆ ಮಾಡಿರುವಂಥ ಟೊಮ್ಯಾಟೊಕರ್ರಿ, ಟೊಮ್ಯಾಟೊ ಗೊಜ್ಜು. ಇದು ಚಪಾತಿಗೆ, ರೈಸ್ಗೆ, ಬಿಸಿ ರೈಸ್ಗೆಲ್ಲ, ಬಿಸಿ ಅನ್ನಕ್ಕೆ ತಿಂದರೆ ತುಂಬಾ ಚೆನ್ನಾಗಿರುತ್ತೆ. ಈಗ ಲಿಡ್ ಕವರ್ ಮಾಡಿ ಸ್ಲೋ ಫ್ಲೇಮಲ್ಲಿ ಒಂದು ಟೂ ಮಿನಿಟ್ಸ್ ಬಿಟ್ಟು ಮತ್ತೆ ಆಫ್ ಮಾಡ್ತಿದ್ದೀನಿ. ಹೀಗೆ ಸಿಂಪಲ್ ರೆಸಿಪೀಸ್ಗೋಸ್ಕರ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ thank you.